ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಗಾಗಿ ಆಗ್ರಹಿಸಿ ಜಿಲ್ಲೆಯಲ್ಲಿ 365 ದಿನಗಳ ಕಾಲ ನಿರಂತರ ಹೋರಾಟದ ಫಲವಾಗಿ ಸರ್ಕಾರ ಜಿಲ್ಲೆಯ ಅಂತರ್ಜಲ ಅಭಿವೃದ್ಧಿಗೆ ಕೆಸಿ ನೀರಿನ ಯೋಜನೆಯನ್ನ ಜಾರಿಗೊಳಿಸಿ ನೀರನ್ನ ಹರಿಸಿದರು. ಮೂರನೇ ಬಾರಿ ಶುದ್ಧೀಕರಿಸದ ಕಾರಣ ಆ ನೀರು ಕುಡಿಯೋದಕ್ಕೆ ಅಥವಾ ಉಪಯೋಗಿಸೋದಕ್ಕೆ ಯೋಗ್ಯವಾಗಿರುವುದಿಲ್ಲ. ಆದ್ದರಿಂದ ಶಾಶ್ವತ ಕುಡಿಯುವ ನೀರಿನ ಯೋಜನೆಗಾಗಿ ನಡೀತಾ ಇರುವಂತಹ ಹೋರಾಟದ ಹಾದಿಯಲ್ಲಿ ಜನವರಿ 17ನೇ ತಾರೀಕು ಕೋಲಾರ ಜಿಲ್ಲೆಯಲ್ಲಿ ಬೃಹತ್ ಜಾಲಾಗ್ರಹ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾವೇಶ ಕುರಿತು ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮುಖಂಡರು, ಸಾರ್ವಜನಿಕರು ಸಭೆಗಳನ್ನು ನಡೆಸಿ ಬೆಂಬಲವನ್ನು ಸೂಚಿಸಿದ್ದಾರೆ. ಶಾಶ್ವತ ನೀರಿಗಾಗಿ ಆಗ್ರಹಿಸಿ ಜನವರಿ 17ರಂದು ಕೋಲಾರ ನಗರದಲ್ಲಿ ನಡೆಯುವಂತಹ ಜಾಲಾಗ್ರಹ ಸಮಾವೇಶದಲ್ಲಿ ತಾವು ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿಯನ್ನ ಮಾಡಲಾಗಿದೆ. ನೀರಾವರಿ ಸಂಚಾಲಕರಾದಂಥ ಕುರುಬರಪೇಟೆ ವೆಂಕಟೇಶ್ ಅವರು ಪ್ರಕಟಣೆಯಲ್ಲಿ ಹೊರಡಿಸಿದ್ದಾರೆ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಕೆರೆ ಕೋಡಿಗಳ ಹಿಂಡು ಕಿಟಕಿಟನೆ ಸಾಗಿತ್ತು.
ನಾವು ಇಲ್ಲಿ ಬಂದಿರತಕ್ಕಂಥದ್ದು ಹೇಗಿದೆ ಅಂತಂದ್ರೆ, ನದಿ ಪಕ್ಕದಲ್ಲೋ ಅಥವಾ ಕೆರೆ ಪಕ್ಕದಲ್ಲಿ ಹೋಗಿ ಅಲ್ಲಿ ಓಡಾಡ್ತಾ ಇರ್ತಕ್ಕಂಥ ಮೀನಿಗೆ ನಿನಗೆ ನಾನು ಈಜು ಕಲಿಸ್ತೀನಿ, ನಿನಗೆ ನಾನು ಈಜು ಕಲಿಸ್ತೀನಿ ಅಂತೇಳಿ ಆ ಮೀನಿಗೆ ಹೇಳ್ದಂಗೆ, ಅಥವಾ ಹಿರಿಯರಾಗಿರ್ತಕ್ಕಂಥ ತಾತನಿಗೆ ಕೆಮ್ಮು ಕೆಮ್ಮುವುದು ಕಲಿಸ್ತೀವಿ ಅಂತಕ್ಕಂಥ ರೀತಿ ಆಗಿದೆ. ಮುಳಬಾಗಲು ತಾಲೂಕವರಿಗೆ ಹೋರಾಟವನ್ನು ಹೇಳ್ಕೊಡ್ತಕ್ಕಂಥ ಅಷ್ಟೊಂದು ಬುದ್ಧಿವಂತರಲ್ಲ ನಾವು. ಕಾರಣ ಏನು ಅಂತಂದ್ರೆ, ಅನೇಕ ಹೋರಾಟಗಳು ಈ ತಾಲೂಕಲ್ಲಿ ಬೆಳೆದು ಬಂದಿದೆ.
ಮುಖಾಂತರ ನಾವು ಇಲ್ಲಿರೋದೆಲ್ಲ ಪದಾಧಿಕಾರಿಗಳು ಮತ್ತು ಹೋರಾಟಗಾರರು ಜಾಸ್ತಿ ಇರೋದಿಲ್ಲಿ. ರೈತರು ಕಮ್ಮಿ ಬಂದಿದ್ದಾರೆ. ರೈತರಿಗೋಸ್ಕರ ಇಲ್ಲಿ ಹೋರಾಡ್ತಾ ಇರೋದು ಪದಾಧಿಕಾರಿಗಳೇ ಅಥವಾ ಹೋರಾಟಗಾರರಾಗ್ಲಿ. ರೈತರಿಗೆ ತಿಳಿಬೇಕಾಗಿರೋದು ನಿಮ್ಮಿಂದ ಮಾಧ್ಯಮದ ಮುಖಾಂತರ ಒಂದು ಬೋರ್ ಹಾಕ್ಬೇಕಂದ್ರೆ ಎಷ್ಟು ಖರ್ಚು ಬರ್ತದೆ ಇವಾಗ, ಅದಕ್ಕೆ ಟ್ರಾನ್ಸ್ಫಾರ್ಮರ್ ಬೇಕು ಅಂದ್ರೆ ಎಷ್ಟು ಖರ್ಚು ಬರ್ತದೆ. ಅದೇ ಈ ನೀರು ನಮ್ಗೆ ಬಂದ್ರೆ ನಮ್ಮ ತಾಲೂಕಲ್ಲ, ನಮ್ಮ ಡಿಸ್ಟಿಕ್ ಎಲ್ಲ ಅದೇ ನೀರು ಬಂದ್ರೆ ಎಷ್ಟೊಂದು ಒಬ್ಬ ರೈತರಿಗೆ ಮುಟ್ತದೆ ಅಂತ ಯೋಚನೆ ಮಾಡ್ಬೇಕು ಪ್ರತಿಯೊಬ್ಬ ರೈತರು. ನಾವು ಕರೆಯೋದಲ್ಲ, ನೀವಾಗೆ ನೀವೇ ನಮ್ಮ ಜೊತೆಗೆ ಹೆಜ್ಜೆ ಇಡ್ಬೇಕು ಅಂತ ಎಲ್ರಿಗೂ ಮನವಿ ಮಾಡ್ಬೇಕು.
ನಾನು ಒಂದೆರಡು ವಿಚಾರಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡಿ ಹಂಚ್ಕೋಬೇಕು ಅಂತಿದ್ದೀನಿ. ಯಾಕೆಂದ್ರೆ ಇಲ್ಲಿರೋಂಥ ನಾವೆಲ್ಲರೂ ಕೂಡ ಹೋರಾಟ ಅನ್ನುವಂಥದ್ದು ಒಂದು ದಿನಕ್ಕೆ ಪ್ರಾರಂಭ ಇವತ್ತು ಆಗ್ತಾ ಇದೆ ಅಂತಲ್ಲ. ಈ ಹೋರಾಟಕ್ಕೆ ಸುಮಾರು ಒಂದು 15-20 ವರ್ಷಗಳ ಚರಿತ್ರೆಯೂ ಇದೆ. ಹೋರಾಟದ ಕಾಲಘಟ್ಟ ಇವತ್ತು ಒಂದು ಏನಾದರೂ ಮಾಡಿ ತೆಲಂಗಾಣ ಮಾದರಿಯನ್ನು ಹೋರಾಟ ಮಾಡಿ ನೀರು ಪಡ್ಕೊಳ್ಳೇಬೇಕು ಅನ್ನೋ ಸ್ಟೇಜಿಗೆ ನಾವು ಬಂದು ನಿಂತಿದ್ದೀವಿ.
ನಾವು
ನೀರು ಕೊಡಿ ಇಲ್ಲ ನಾವು ಮಡಿ ಅನ್ನುವಂಥ ಘೋಷಣೆಯೊಂದಿಗೆ ನಾವು ಮುನ್ನುಗ್ಗಬೇಕಾಗತ್ತೆ. ನಾನು ನಮ್ಮ ನಿವೃತ್ತ ನೌಕರ ಸಂಘದ ಅಧ್ಯಕ್ಷನಾಗಿದ್ದೀನಿ. ನಾನು ನಮ್ಮ ನಿವೃತ್ತ ನೌಕರರ ನಿನ್ನೆ ಸಭೆಯಲ್ಲೇ ನಾವು ಅನೌನ್ಸ್ ಮಾಡಿದ್ದು ನಮಗೆ ಹೇಳಿದ ಪ್ರಕಾರ ನಮ್ಮ ಕಡೆಯಿಂದ 150 ಜನ ಈ ಹೋರಾಟದಲ್ಲಿ ಭಾಗವಹಿಸ್ತೀವಿ. ಬರೀ 17ನೇ ತಾರೀಕೆ ಅಲ್ಲ, ಸಂಪೂರ್ಣವಾಗಿ ಈ ಹೋರಾಟ ಎಲ್ಲಿವರೆಗೂ ನೀವು ತಗೊಂಡು ಹೋಗ್ತೀರಾ ಅಲ್ಲಿವರೆಗೂ ನಾವು ನಿಮ್ಮ ಜೊತೆಯಲ್ಲಿ. ಧನ್ಯವಾದ.
ನಮ್ಮ ಕೋಲಾರ ಜಿಲ್ಲೆ ಮೊದಲು ಇದ್ದದ್ದು ಇವಾಗ ಅಣ್ಣ ತಮ್ಮಂದ್ರ ಭಾಗ ಆದಂಗಾಗಿದೆ. ಕೋಲಾರ ಚಿಕ್ಕಬಳ್ಳಾಪುರ ಆದರೂ ಕೂಡ ಭಾಗ ಆದರೂ ಕೂಡ ಇವರು ಅಣ್ಣ ಕೋಲಾರ, ತಮ್ಮ ಚಿಕ್ಕಬಳ್ಳಾಪುರ, ಇದೇನು ಬೇರೆ ಅಲ್ಲ. ಇವರು ಇಬ್ಬರು ಮನಸ್ಸು ಮಾಡಿದ್ರೆ ಮೊದಲು ಸುಮಾರು ಸ್ವತಂತ್ರ ಬಂದ ಮೇಲೆ MC ನಾಗೇರೆಡ್ಡಿಯವರು, MB ಕೃಷ್ಣಪ್ಪನವರು, KC ರೆಡ್ಡಿಯವರು, ಪಟ್ಟಾಭಿರಾಮನವರು ಇವರೆಲ್ಲ ಇದ್ರಲ್ಲ, ಆಂಜನೇಯ ರೆಡ್ಡಿಯವರು, ಕೃಷ್ಣಾರೆಡ್ಡಿಯವರು, ಇವ್ರ ಕಾಲದಲ್ಲಿ ಏನೇ ತಿಳ್ಕೊಂಡ್ರು ಕೋಲಾರ ಜಿಲ್ಲೆಗೆ ಏನೇ ಬೇಕು ಅಂದರೆ ಇವರು ಹೋಗಿ ಹಠ ಮಾಡಿ ಕೆಲಸ ಮಾಡ್ಕೊಂಡು ಬರ್ತ ಸಾಧನೆ ಮಾಡ್ತಾಯಿದ್ರು.
ಹೋರಾಟನ ಹೊಡೆಯೋದಕ್ಕೆ ಯಾವುದೋ ಒಂದು ಯೋಜನೆನ ಗಾಳಿಯಲ್ಲಿ ತೋರ್ದಂಗೆ ಬಿಡೋದು. ಒಂದು ಸಾರಿ ಎತ್ತಿನ ಹೊಳೆನ ಬಿಟ್ಟರು. ಎತ್ತಿನ ಹೊಳೆ ಬಿಡೋದಕ್ಕೆ ಮೊದಲು ಕೋಲಾರದಲ್ಲಿ ಕೃಷ್ಣಾ ನದಿ ಜಾರಿ ಮಾಡೋದಕ್ಕೆ ಕೋಲಾರದಲ್ಲಿ ಒಂದು ಆಫೀಸ್ ಓಪನ್ ಮಾಡಿದ್ರು.
ಜಿಲ್ಲೆಯಲ್ಲಿ ವಿಷದ ನೀರು ಕುಡಿತಾ ಇದೀವಿ, ಹಣು ಹಣು ಕಣು ಕಣುನಲ್ಲಿ ವಿಷ ತುಂಬಿದೆ ಅಂತ ಮಾತಾಡ್ದಂಥವ್ರು ಇದ್ದಾರ? ಇದ್ರೂ ಇರಬಹುದು, ಆದ್ರೆ ಅವರು ಸ್ಥಳೀಯರಾಗಿರ್ತಾರೆ, ಅದ್ರ ನೋವು ಗೊತ್ತಿರೋವರಾಗಿರ್ತಾರೆ. ಇಂತಹ ಹಿರಿಯರ ಮಾರ್ಗದರ್ಶನದಲ್ಲಿ ಸುಮಾರು 20 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಾವು ಗಳಿಸಿದ್ದೇನೂ ಇಲ್ಲ.
ಪರಮಶಿವನವ್ರದ್ದು ಎಲ್ಲ ಇಟ್ಕೊಂಡು ಎಷ್ಟು ಮೀಟಿಂಗ್ಗಳು, ಎಷ್ಟು CMಗಳು ಅದ್ರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ವಿ. ಆದರೆ ಯಾರಿಗೂ ಸ್ವಲ್ಪನೂ ತಲೆಗೆ ಹೋಗಲಿಲ್ಲ. ಆವಾಗ ಅಷ್ಟಕ್ಕೆ ಕಣ್ಣೊರೆಸಿ ಕಳಿಸ್ಬಿಟ್ರು. ಇವಾಗ ಪರಮಶಿವ ಅವ್ರದ್ದು ವರದಿನ ಡೈಲ್ಯೂಟ್ ಮಾಡಿ ಬಿಸಾಕಿದ್ರು. ಬಂಧುಗಳೇ, ರೈತರಿಗೆ ಆ ದಿನ ನಾವು ಕೋಲಾರ ಜಿಲ್ಲಾ BJP ಅಧ್ಯಕ್ಷ ಆಗಿದ್ದಾಗ ಕೋಲಾರಿಂದ ಬೆಂಗಳೂರಿಗೆ, ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಹಾಲಿಗೆ ಬೆಂಬಲ ಬೆಲೆ ಕೊಡಬೇಕು, ರೈತ ಬೆಳೆದಿರೋ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ಪಾದಯಾತ್ರೆಗಳು, ಕಾರ್ಯಕರ್ತರು, ಅವಾಗ ಯಾವುದು ಮೊಬೈಲ್ಗಳಿಲ್ಲ, ಏನೂ ಇಲ್ಲ.
100, 200, 1000 ಅಂತ ಹೇಳಕ್ಕೆ ಇಷ್ಟಪಡಲ್ಲ. ನನ್ನ ಕೈಯಲ್ಲಿ ಆದಷ್ಟು ಜನರು ಸೇರಿಸಿ ಈ ಹೋರಾಟದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಶಾಶ್ವತ ನೀರಾವರಿ ಹೋರಾಟಕ್ಕೆ ಇಷ್ಟು ಒಗ್ಗಟ್ಟಾಗಿ ಎಲ್ಲ ಸಂಘಟನೆಗಳು ಸೇರಿರೋ ಸಂತೋಷದ ವಿಷಯ.
ಪ್ರಾಂತ ರೈತ ಸಂಘದ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಭಾರತ್ ಕಮ್ಯುನಿಸ್ಟ್ ಪಕ್ಷದಿಂದ ಸುಮಾರು ಒಂದು 150ರಿಂದ 250 ಜನವನ್ನು ನಾವು ನಾಳೆ ನಡೆಯುವ ಹೋರಾಟಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಈ ವೇದಿಕೆಯಲ್ಲಿ ನೀರು ಅಂತಂದ್ರೆ ರೈತ, ರೈತ ಅಂದ್ರೆ ನೀರು.
ಇದು ನನ್ನ ಮನಸ್ಸಲ್ಲಿ ಇದು ರೈತರ ವೇದಿಕೆ ಅಂತ ಹೇಳೋಕ್ಕೆ ತುಂಬ ನನಗೆ ಹೆಮ್ಮೆ ಆಗ್ತಾ ಇದೆ. ನಾನು ಮುದ್ಗಿರಿ ಪಂಚಾಯತಿಯಿಂದ ನಾನು ವೈಯಕ್ತಿಕವಾಗಿ ನಮ್ಮ ಗೋಪಾಲಣ್ಣ ಹೇಳ್ದಂಗೆ ಪ್ರತಿಯೊಂದು ಪಂಚಾಯತಿ ಏನು 32 ಪಂಚಾಯತಿ ನಮ್ಮ ತಾಲೂಕಲ್ಲಿ ಇದೆಯೋ ಪ್ರತಿಯೊಂದು ಪಂಚಾಯತಿಯಿಂದ ಇಲ್ಲಿ ಇವಾಗ ಎಲ್ಲರೂ ಇದ್ದಾರೆ. ಇವಾಗಿಂದ ಒಂದು ಒಬ್ಬರಿಗೆ ಜವಾಬ್ದಾರಿ ಮುದ್ಗೀರ್ ಪಂಚಾಯತಿಯಿಂದ ಯಾರು ಬಂದಿದ್ದಾರೋ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಮುದ್ಗೀರ್ ಪಂಚಾಯತಿಯಿಂದ ಗಡಿ ಭಾಗ ಮುದ್ಗೀರ್ ಪಂಚಾಯತಿಯಿಂದ 2 ಬಸ್ಸು ನಾನು ವೈಯಕ್ತಿಕವಾಗಿ ನಾನೇ 100 ಜನರನ್ನ ವೈಯಕ್ತಿಕವಾಗಿ ನನ್ನ ಸ್ವಂತ ದುಡ್ಡಿಂದ ನಾನೇ 2 ಬಸ್ಸನ್ನು ಅರೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಕರ್ನಾಟಕ.
ಈ ಕ್ಷೇತ್ರದಲ್ಲಿ ಭಾಳ ರೈತರು ಶ್ರಮ ಪಟ್ಟಿರ್ತಕ್ಕಂಥ ಶ್ರಮಜೀವಿಗಳಾಗಿರ್ತಾರೆ. ಇಲ್ಲಿ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥದ್ದು ನೀರು ಬೇಕು. ಬೆಳಗ್ಗೆ ನಾವು ಎದ್ದು ಕೂಡಲೇ ನಮ್ಮ ನಮ್ಮ ದೇಹನ ಶುದ್ಧಿ ಮಾಡಿಕೊಳ್ಳತಕ್ಕಂಥ ವಿಚಾರದಿಂದ ಹಿಡಿದು ರೈತ ಏನು ಹೊಲಕ್ಕೆ ಹೋಗಿ ವ್ಯವಸಾಯ ಮಾಡುವ ಮುಖಾಂತರದಲ್ಲಿ, ಗದ್ದೆಗಳಿಗೆ ಹೋಗಿ ವ್ಯವಸಾಯ ಮಾಡೋ ಮುಖಾಂತರದಲ್ಲಿ ಅವನಿಗೆ ನೀರು ಬಹುಭಾಗವಾಗಿರ್ತಕ್ಕಂಥ ಒಂದು ನಮಗೆ ಇವತ್ತು ಎದುರಾಗ್ತೈತಿ.
ಮೊಟ್ಟ ಮೊದಲಿಗೆ ಮುಖ್ಯಮಂತ್ರಿ ಕೊಟ್ಟಿದ್ದು ನಮ್ಮ ಕೋಲಾರ ಜಿಲ್ಲೆ, IAS IPS ಕೊಟ್ಟಿದ್ದು ನಮ್ಮ ಕೋಲಾರ ಜಿಲ್ಲೆ, ಉತ್ತಮವಾಗಿರ್ತಕ್ಕಂಥ ಇಂಜಿನಿಯರ್ ಕೊಟ್ಟದ್ದು ನಮ್ಮ ಕೋಲಾರ ಅವಿಭಾಜ್ಯ ಜಿಲ್ಲೆಗಳಾಗಿದ್ದ ಕೋಲಾರ ಜಿಲ್ಲೆ. ನಮ್ಮ ಒಂದು ಜಿಲ್ಲೆಯಲ್ಲಿ ಬರೀ ಹೆಸರಿಗಷ್ಟೇ ತರಕಾರಿ ಕೊಡ್ತಾ ಇರೋದು ನಮ್ಮ ಜಿಲ್ಲೆ, ಹಾಲು ಕೊಡ್ತಾ ಇರೋದು ನಮ್ಮ ಜಿಲ್ಲೆ, ರೇಷ್ಮೆ ಕೊಡ್ತಾ ಇರೋದು ನಮ್ಮ ಜಿಲ್ಲೆ, ಕೈಗಾರಿಕೆ ಇಷ್ಟೆಲ್ಲ ಆದರೂ ಸಹಿತ ನೀರಿನಲ್ಲಿ ನಾವು ಬಡವರಾಗಿದ್ವಿ.
ಇತ್ತೀಚೆಗೆ ಒಂದು ವಾರದ ಮುಂಚೆ ನಮ್ಮ ಆಂಜನೇಯ ರೆಡ್ಡಿನವರು ಬಂದಿದ್ದರು ಮಾಲೂರಲ್ಲಿ. ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಪ್ರಾರಂಭಿಸಿದ್ರು ಅವರು. ಈಗಾಗಲೇ ಕೃಷ್ಣಾ ನದಿ ನೀರು ನಮ್ಮ ಪಾಲು ನಮಗೆ ಕೊಡಿ ಅಂತೇಳಿ ಆಂಜನೇಯ ರೆಡ್ಡಿ ಅಣ್ಣವರು ಕೂಡ ಬಂದಿದ್ದರು, ನಮಗೆ ಭಾಷಣ ಕೂಡ ಮಾಡಿದ್ರು ಅವರು, ನಾವು ನೋಡದೆ ಅಲ್ಲಿ ರಾಜ್ಯಾಧ್ಯಕ್ಷರು ಈಗಾಗಲೇ ಅದನ್ನು ಪ್ರಾರಂಭ ಮಾಡಿದ್ರು. ಮುಳಬಾಗ್ಲಿಂದ ಒಂದು ಪಾದಯಾತ್ರೆ ಮಾಡೋಣ. ಕಾರಣ ಏನು ಅಂತಂದರೆ,
ಏನು TMC ಮಳೆ ಬಂದಾಗ ಸುನಾಮಿ ಎಲ್ಲ ಬಂದ್ಬಿಡ್ತು ಒಂದ್ಸಲ. ಇದೆಲ್ಲ ಬಂದಾಗ ನಾವು ಒಂದ್ಸಲ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ರಾಜಶೇಖರ ರೆಡ್ಡಿ ಜಲಯಜ್ಞ ಮತ್ತೆ ಮಾಡೋದು ನಿಮ್ಗೆ ಗೊತ್ತಿದೆ ಅನ್ಸುತ್ತೆ. 1 ಕೋಟಿ 1 ಲಕ್ಷ ಕೋಟಿ ರೂಪಾಯಿ ಜಲಯಜ್ಞ ಅಂತ. ನಾನು I was there in Delhi ಮಾತಾಡ್ಬೇಕಾದ್ರೆ ಹೇಳಿದ್ರು ಅವರು, ಕಾಲುವೆ ತೆಗಿಬೇಕಾದ್ರೆ ಯಾರು ಹಿಂದೆ ಒಬ್ರು ಸೀನಿಯರ್ ಹೇಳಿದ್ರು, ಸರ್ ಒಂದು 20% ಲಾಸ್ ಆಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಓಪನ್ ಆಗಿ ಮಾತಾಡಿದ್ರು ಅವರು. ಬೀಯಿಂಗ್ ಎ CM ರೀ 40% ವೇಸ್ಟ್ ಆಗುತ್ತೆ, ನನ್ಗೆ ಗೊತ್ತದು. 40% ಇಂಪಾರ್ಟೆಂಟ್ ಅಲ್ಲ ನನಗೆ, 4 ಕೋಟಿ ರೈತ ಇಂಪಾರ್ಟೆಂಟು. ಇಯರ್ಲಿ ಒನ್ಸ್ ನಾವು ಇದು ಬರ್ತದೆ ಎಕ್ಸಸ್ ಆಫ್ ರೈನ್, ಆವಾಗ ತುಂಬೋದು ಸಾಕು, ಯಾವುದು ನಾವು ತೆಗಿತೇವಲ್ಲ ಕಾಲುವೆ, ಅದು ತುಂಬೋದು ಸಾಕು ಅಂತ ಹೇಳಿದ್ರು.